ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿ ನರಸಪ್ಪ ವಕೀಲರು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಜಾತಿ ಪರಿಶೀಲನಾ ಸಮಿತಿ ಅಧ್ಯಕ್ಷರಿಗೆ ದೂರು ನೀಡಿ ಎಂ ವಸಂತಕುಮಾರ್ ಅವರು ಪರಿಶಿಷ್ಟ ಜಾತಿ ಮಾದಿಗ ಸುಳ್ಳು ಪ್ರಮಾಣ ಪತ್ರ ಪಡೆದು ಪರಿಶಿಷ್ಟ ಜಾತಿಯ ಕೋಟಾದಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ. ಆದರೆ ರಾಜ್ಯದಲ್ಲಿ ವಿಧಾನ ಪರಿಷತ್ ಸ್ಥಾನಗಳಿಗೆ ಮೀಸಲಾತಿ ಆಧಾರದ ಮೇಲೆ ಚುನಾಯಿತರಾಗಲು ಮತ್ತು ನಾಮನಿರ್ದೇಶನಗೊಳ್ಳಲು ಅವಕಾಶವಿಲ್ಲವೆಂದು ಸ್ಪಷ್ಟಪಡಿಸಿದ ಅವರು, ಈಗ ನ್ಯಾಯಾಲಯದ ಕಟಕಟೆಯಲ್ಲಿ ವಿಷಯ ಇತ್ಯರ್ಥವಾಗುತ್ತದೆ. ಒಂದು ವೇಳೆ ಎ.ವಸಂತಕುಮಾರ್ ವಿರುದ್ಧ ಆದೇಶ ಬಂದರೆ ಆ ಪ್ರಕರಣವನ್ನು ನಾವು ಮುನ್ನಡೆಸುವುದಾಗಿ ಹೇಳಿದರು.
ಮಾರಪ್ಪ ವಕೀಲರು ಒಂದು ಆರೋಪ ಮಾಡಿದ್ದಾರೆ ಸರ್. ಇಲ್ಲಿ ಎ.ವಸಂತ ಕುಮಾರ್ ಅವರು ಮಾದಿಗ ಸಮುದಾಯದವರಲ್ಲ ಅಂತ ಹೇಳಿ ಹೇಳಿದ್ರು ಸರ್. ಇಲ್ಲಿನೂ ಆರೋಪ ಮಾಡಿದ್ರು, ಮತ್ತೆ ಅಲ್ಲಿ ಮಾದರ್ಶನ ಮೊನ್ನೆ ಜಯಂತಿ ಆಯ್ತಲ್ಲ ಸರ್ ಕಾರ್ಯಕ್ರಮಕ್ಕೆ, ಆ ಸಮಿತಿ ಮುಂದೆನೂ ಆರೋಪ ಮಾಡಿದ್ದೆ ಸರ್. ಅವತ್ತು ನಾನು ಅಲ್ಲಿ ಪ್ರೆಸೆಂಟ್ ಇದ್ದೆ ನಾನು. ಸೊ ಇಲ್ಲಿ ವಸಂತ ಕುಮಾರ್ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದು DCVCಗ, ಡಿಸ್ಟ್ರಿಕ್ಟ್ ಕಾಸ್ಟ್ ವೆರಿಫಿಕೇಶನ್ ಕಮಿಟಿಗ ಪಿ ನರಸಪ್ಪ ಹೈಕೋರ್ಟ್ ಅಡ್ವೊಕೇಟ್ ಅವ್ರು ಕೊಟ್ಟಿದ್ದಾರೆ ಸರ್. ಸೊ ಅವ್ರಿಗೆ ರೈಟ್ಸ್ ಇದೆ, ಅವ್ರು ಬಂದು ಪ್ರೆಸ್ ಮೀಟ್ ಮಾಡ್ಬೋದು, ಅವ್ರು ಈ ತರ ಕಂಪ್ಲೇಂಟ್ ಮಾಡಿದ್ದೀನಿ ಅಂತ ಹೇಳಿ ಅಲಿಗೇಷನ್ ಮಾಡ್ಬೋದು ಸರ್. ಬೇರೆ ಎಸ್ ಮಾರಪ್ಪ ಅವರು ಕಂಪ್ಲೇನೆಂಟ್ ಅಲ್ಲ. ಸೊ ಅವ್ರಿಗೆ ಅಷ್ಟೇ ಅವ್ರ ವಿರುದ್ಧ ಮಾತಾಡ್ಬೇಕಂತಂದ್ರೆ ಅವ್ರು ಅದಕ್ಕೆ ಇಂಪ್ಲೀಡಿಂಗ್ ಕಂಪ್ಲೇಂಟ್ ಅನ್ನ ಮಾಡಲಿ ಅಥವಾ ಸಪರೇಟ್ ಕಂಪ್ಲೇಂಟ್ ಅನ್ನ ಫೈಲ್ ಮಾಡಲಿ. ಫೈಲ್ ಮಾಡಿ ಬಂದು ಮಾಡಿದ್ರೆ ಕರೆಕ್ಟ್ ಇರ್ತದ. ಈಗ ಮಧ್ಯದಲ್ಲಿ ಬಂದು ಹೇಳೋದು ಸರಿ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ ಸರ್. ಎರಡನೇದು, ಪಿ ನರಸಪ್ಪ ಅವರು DCVC ಏನು ಕಂಪ್ಲೇಂಟ್ ಮಾಡಿದಾರಲ್ಲ ಸರ್, ಆ ಕಂಪ್ಲೇಂಟ್ ಕಾಪಿ ನಾನು ತಗೊಂಡಿದ್ದೀನಿ ಮತ್ತು ಅದನ್ನ ಸ್ಟಡಿನೂ ಮಾಡಿದ್ದೀನಿ. ಸೊ ಅವ್ರದ್ದು ಕ್ಲಿಯರ್ ಕಟ್ ಆಗಿ ಅಲಿಗೇಷನ್ ಏನಂತಾರೆ ಅಂತಂದ್ರೆ, ವಸಂತ್ ಕುಮಾರ್ ಅವರು ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದು MLC SC ಕೋಟಾದಲ್ಲಿ ತಗೊಂಡಿದ್ದಾರೆ ಅಂತ ಹೇಳ್ತಾರೆ ಸರ್. ಸರ್, ನಮಗೆ ಮಾಹಿತಿ ಇದ್ದಂಗ ಶೆಡ್ಯೂಲ್ಡ್ ಕಾಸ್ಟ್ ರಿಸರ್ವೇಷನ್ಸ್ ಲೋಕಸಭಾಗ, ಅಸೆಂಬ್ಲಿಗ ಮತ್ತೆ ಲೋಕಲ್ ಬಾಡೀಸ್ ರಿಸರ್ವೇಷನ್ ಇರ್ತದೆ ಸರ್. ಬೇರೆ MLC ಕೋಟಾಗ ಇರಲ್ಲ. ಸೊ ಇವ್ರದ್ದು ಅಲಿಗೇಷನ್ ಇದು. ಸೊ ಇದ್ರ ಬೇಸ್ ಮೇಲೆ ಅಂತ ಅಂತಂದ್ರೆ ಕಂಪ್ಲೇಂಟ್ ಸ್ಟ್ಯಾಂಡ್ ಆಗ್ಬೋದು ಅಥವಾ ರಿಜೆಕ್ಟ್ ಆಗ್ಬೋದು. ಮತ್ತೆ ಇನ್ನೊಂದು ಏನಂತ ಅಂತಂದ್ರೆ, ಟೋಟಲ್ MLCಗಳು ಏನು 75 ಇದಾವಲ್ರಿ, ಅದರಲ್ಲಿ 25 ಬಂದು ನಾಮಿನೇಟ್ ಮಾಡ್ತಾರೆ ಸರ್. ಎಲೆಕ್ಟೆಡ್ MLS ಕಡೆಯಿಂದ 25 ಲೋಕಲ್ ಅಥಾರಿಟೀಸ್ಲಿಂದ ಹಾಕ್ತಾರ, 7 ಮೆಂಬರ್ಸ್ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿಂದ ಹಾಕ್ತಾರ, 7 ಮೆಂಬರ್ಸ್ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಲಿಂದ ಹಾಕ್ತಾರ. ರಿಮೈನಿಂಗ್ 11 ಮೆಂಬರ್ಸ್ನ ಗವರ್ನರ್ ಅವರು ನಾಮಿನೇಟ್ ಮಾಡ್ತಾರೆ ಸರ್. ಯಾರು ಗೌರ್ಮೆಂಟ್ ಕಡೆಯಿಂದ ಶಿಫಾರಸು ಹೋದ್ರೆ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ಅವರು. ಮತ್ತೆ ಇವರು ವಸಂತ್ ಕುಮಾರ್ ಅವರು, ಪಿ ನರಸಪ್ಪ ಅವರು ವಸಂತ್ ಕುಮಾರ್ ವಿರುದ್ಧ ಅವರು ಒಲೆಯ ದಾಸರು ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ದಾರೆ ಸರ್. ಅವ್ರ ವಂಶಾವಳಿ ಎಲ್ಲ ಹಾಕಿದ್ದಾರೆ ಅವರು. ಅದರಲ್ಲಿ ಒಲೆಯ ದಾಸರು ಅಂತ ಹೇಳಿದ್ದಾರೆ, ಅದು ತಪ್ಪದು. ಒಲೆಯ ದಾಸರಲ್ಲ ಅವರು, ಅವರು ಪ್ಯೂರ್ ಆಗಿ ಮಾದಿಗ ದಾಸರು ಅವ್ರ ತಂದೆಯವರು. ಅವ್ರ ಮಮ್ಮಿ ಬಂದು ಮಾದಿಗ. ಸೊ ಆಂಧ್ರ ಏನಿದು ನಮ್ದು ಕರ್ನಾಟಕ ಸ್ಟೇಟ್ ಏನು ಫಾರ್ಮೇಶನ್ ಆಗಿದೆಯಲ್ಲ ಮೈಸೂರಿನಲ್ಲಿದ್ದಾಗ, ಸೊ 1956ಲಿಂದ ಹಿಡಿದು ಇಲ್ಲಿಗೆ ಸ್ಟೇಟ್ ಆರ್ಗನೈಸೇಷನ್ ಆಕ್ಟ್ ಬಂದಮೇಲೆ ರಾಯಚೂರು, ಗುಲ್ಬರ್ಗ, ಬೀದರ್, ಕೊಪ್ಪಳ ಮತ್ತೆ ಯಾದಗಿರಿ ಇವೆಲ್ಲ ಏನು ಇಲ್ಲಿ ಬಂದಾಗ, ಸೊ ಅಲ್ಲಿದ್ದ ಶೆಡ್ಯೂಲ್ ಕಾಸ್ಟ್ ಲಿಸ್ಟ್ ಇಲ್ಲಿ ಮೈಸೂರಿಗೆ ಟ್ರಾನ್ಸ್ಫರ್ ಆಯ್ತು. ಸೊ ಮೈಸೂರಿಗೆ ಟ್ರಾನ್ಸ್ಫರ್ ಆಗೋ ಸಂದರ್ಭದಲ್ಲಿ ಏನಾಯ್ತು ಅಂತಂದ್ರೆ, ವಸಂತ್ ಕುಮಾರ್ ಅವ್ರದ್ದು ಕಾಸ್ಟ್, ಅವ್ರ ತಂದೆಯ ಕ್ಯಾಸ್ಟ್ ಏನಿತ್ತಲ್ಲ ಮಾದಿಗ ದಾಸರು, ಅಲ್ಲಿಂದ ಇಲ್ಲಿ ಬರುವಾಗ ಇಲ್ಲಿ ಮೈಸೂರು ಗೌರ್ಮೆಂಟ್ ಅವರು ಅದನ್ನ ತೆಗೆದುಬಿಟ್ಟಿದ್ದಾರೆ, ಮಾದಿಗ ಅಂತ ಇದೆ. ಸೊ ಹಾಗಾಗಿ ಅವರು ಮಾದಿಗ ದಾಸರು ಏನಿದಾರಲ್ಲ, ಅವ್ರು ಮಾದಿಗ ಕಮ್ಯುನಿಟಿದಲ್ಲೇ ಬರ್ತಾರೆ. ಯಾಕಂತಂದ್ರೆ ಇಲ್ಲಿ ಒಂದು ಸೆನ್ಸಸ್ ಆಂಥ್ರೋಪಾಲಜಿಸ್ಟ್ ಬುಕ್ ಬರೆದಿದ್ದಾರೆ ಆಂಧ್ರ ಪ್ರದೇಶ ಸಿರಾಜುಲ್ ಹಸನ್ ಅಂತೇಳಿ. ಒಟ್ಟು ಮಾದಿಗ ಕಮ್ಯುನಿಟಿನಲ್ಲಿ ಅದರೊಳಗೆ ಬಂದು ಟೋಟಲ್ 25 ಸಬ್ಸೆಕ್ಟ್ ಇದಾವೆ. ಆ 25 ಸಬ್ಸೆಕ್ಟ್ ನಲ್ಲಿ ಸೀರಿಯಲ್ ನಂಬರ್ 4 ದಾಸರಿ ಮಾದಿಗ ಅಂತ ಇದೆ. ಸೊ ಇದರ ಏನಂತ ಅಂತಂದ್ರೆ ಮಾದಿಗ ಮತ್ತೆ ಮಾದಿಗ ದಾಸರು ಎರಡು ಒಂದೇ. ಮಾದಿಗ ದಾಸರು ಅಂತ ಎದಕ್ಕೆ ಅಂತಾರೆ ಅಂತಂದ್ರೆ ಆ ಕಾಲಕ್ಕ ಇವರು ಬೀಫ್ ತಿನ್ನೋದು ಬಿಟ್ಬಿಟ್ರು. ಸೊ ಹಂಗಾಗಿ ಬ್ರಾಹ್ಮಣರು ಪೂಜೆ ಇವ್ರು ಕೂಡ ಮಾಡಿಸ್ಕೋರಿ ಅಂತೇಳಿ ಹೇಳಿದ್ರು. ಸೊ ಹಂಗಾಗಿ ಮಾದಿಗ ದಾಸರು ಅನ್ನೋದು ನಮ್ಗ ಸ್ಪಿರಿಚುವಲ್ ಅಡ್ವೈಸರ್ಸ್ ಮತ್ತೆ ಧಾರ್ಮಿಕ ಗುರುಗಳು ಅವ್ರು ನಮ್ಗೆ. ಪಿ ನರಸಪ್ಪ ಅವ್ರು ಕಂಪ್ಲೇಂಟ್ ಮಾಡಿದಾರಲ್ರಿ, ನಾವು ಬಹಳಷ್ಟು ಜಡ್ಜ್ಮೆಂಟ್ಸ್ಗಳು ನೋಡಿದ್ದೀನಿ ನಾನು. ಸೊ ಈ caste certificate is valid unless it is cancelled ಅಂತಿದೆ. ಸೊ ಈಗ ವಸಂತ್ ಕುಮಾರ್ ಅವರು ಏನ್ ಶೆಡ್ಯೂಲ್ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡಿದ್ದಾರಲ್ಲ ಮಾದಿಗ ಅಂತೇಳಿ, ಇದು ಎಲ್ಲಿ ತನಕ ಕಂಟಿನ್ಯೂ ಆಗ್ತದೆ ಅಂತಂದ್ರೆ, ಇದನ್ನ ಯಾರಾದ್ರೂ ರದ್ದು ಮಾಡಿಲ್ಲ ಅಂತ ಅಂತಂದ್ರೆ ಅಲ್ಲಿ ತನಕ ಕಂಟಿನ್ಯೂ ಇರ್ತದ. ಸೊ ಸದ್ಯ ಈಗ ಕೇಸು DCBC ಮುಂದೆ ಪೆಂಡಿಂಗ್ ಇದೆ. ವಸಂತ್ ಕುಮಾರ್ ಅವ್ರಿಗೆ ಇನ್ನ ನೋಟಿಸ್ ಹೋಗಿಲ್ಲ ನಾನು, ಮತ್ತೆ ಅವ್ರ ಭೇಟಿಯಾಗಿದ್ದೆ ನಾನು. ಸೊ ಏನಂತ ಅಂತಂದ್ರೆ ಇವರು ಪಿ ನರಸಪ್ಪ ಅವರು ಕಂಪ್ಲೇಂಟ್ ಬರೆದಿದ್ದದನ್ನ ADC ಅವರು ಸೋಷಿಯಲ್ ವೆಲ್ಫೇರ್ ಬರೆದಿದ್ದಾರೆ. ಸೋಷಿಯಲ್ ವೆಲ್ಫೇರ್ ಅವರು directorate of civil rights enforcement ಬರೆದಿದ್ದಾರೆ. ಸದ್ಯ ಇನ್ನದು ಪೆಂಡಿಂಗ್ ಇದೆ ಮ್ಯಾಟರ್. ಅದು ಡಿಸೈಡ್ ಆದ್ಮೇಲೆ ಅದು ಏನಾಗ್ತದೆ ಅನ್ನೋದು ಮುಂದೆ ನೋಡೋಣ ಸರ್. ಮತ್ತೆ ಅವ್ರ ಕೇಸ್ನು ನಾವೇ ಹ್ಯಾಂಡಲ್ ಮಾಡ್ತಾ ಇದೀವಿ ಸರ್.
ಈ ಸಂದರ್ಭದಲ್ಲಿ ಹುಸೇನ್ ಬಾಷಾ ಪಲಕನಮರಡಿ ಪತ್ರಿಕಾಗೋಷ್ಠಿಯಲ್ಲಿದ್ದರು.